ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Anjali Devadiga vlogs. ನಾವಿವಾಗ ಫುಡ್ ಪಾರ್ಟಿ ಮಾಡುವ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಫುಡ್ ಪಾರ್ಟಿ ಯಾಕೆಂದರೆ ಲಾಸ್ಟ್ ಮಂತ್ ನೇಹಂದು ಬರ್ತ್ಡೇ ಇತ್ತು. ಸೊ ಅವಳು ಪಾರ್ಟಿ ಮಾಡುವ ಅಂತ ಹೇಳಿದ್ಲು. ಬಟ್ ಏನಾಯ್ತಂದರೆ ಅವಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು, ಜ್ವರ ಎಲ್ಲ ಇತ್ತು. ಹಾಗಾಗಿ ಅದನ್ನು ಪೋಸ್ಟ್ಪೋನ್ ಮಾಡಿ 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 ಈ ದಿನ ನಾವು ಈಗ ಹೋಗ್ತಾ ಇದ್ದೇವೆ. ಈ ದಿವಸ ಮಂಗಳೂರಲ್ಲಿ ಏನು ಗಣೇಶ ವಿಸರ್ಜನಾ ಯಾತ್ರೆ ಕೂಡ ನಡೀತಾ ಇತ್ತು. ಸೊ ಇಲ್ಲಿ ಫುಡ್ಡೆಲ್ಲ ಮುಗಿಸಿ ಅಲ್ಲಿಂದ ನಾವು ಏನು ಗಣೇಶ ವಿಸರ್ಜನಾ ಯಾತ್ರೆಗೆ ಅಲ್ಲಿಗೆ ಕೂಡ ಹೊರಟು, ಆ ಪ್ರೊಸೆಷನ್ ನೋಡಲಿಕ್ಕೆ ಅಂತೇಳಿ. ಬನ್ನಿ ನಮ್ಮ ಜೊತೆ ನೀವು ಕೂಡ ಎಂಜಾಯ್ ಮಾಡಿ.
ಅಲ್ಲ ಇಜ್ಜೆ ವೀಡಿಯೋ ದೆಪ್ಪುನಲ್ಲ ವೀಡಿಯೋ ದೆಪ್ಪುನಲ್ಲ ಫೋಟೋ.
ಅಲ್ಲನೆ ಟ್ರೀಟ್ ಆತ ಅಲ್ಲ ಬರ್ರೆ ಬಲ್ಲ.
ಟ್ರೀಟ್ ಕೊರ್ಪುನಲ್ಲ ಫಸ್ಟ್ ಇವಳೇ ನಮಗೆ ಇವತ್ತು ಟ್ರೀಟ್ ಕೊಡ್ತಾ ಇರುವವಳು.
ಈ
ಅಲ್ಲ ಬಾಬಿ ಇರ್ಕೆ ಹೌದಾ? ಅದೇ ಬೇಬಿ.
ಸೂಪ್ ಬೋರ್ಡಾ?
ಹಾಂ, ನಿಮ್ಮಂತ
ಹಾಫ್ ಮ್ಯಾಂಚೆಸ್ಟರ್.
ಬೇಗ ಕುಲ್ಲವೇನ ಅಂತ. ನಾವಿಲ್ಲೇ ಇವತ್ತು ಇವತ್ತು ನಾವಿಲ್ಲೇ ಕೂತ್ಕೊಳ್ಬೇಕು. ಬೇ ಒಂಜಿ ಪ್ಲೇಟ್ ಬುಡತದೆ ಪೋಪಿನಿ.
ಜೋಕ್ಲೆಗೊಂಜಿ ಮಿಸ್ಟರ್ ಬೀನ್ ದೀತೆ.
ಏ ಒಂಜಿ ಪ್ಲೇಟ್ ಬುಡತದೆ ಪೋಪಿನಿ.
ಮಲ್ಲೆ ಜೈ ಜೋಕುಲು ಕೂಡ ನಾನು ಡಿಸ್ಕೌಂಟ್.
ನೆರ್ಪೇರಿ ನೆರ್ಪೇರಿ
ಡಿಸ್ಕೌಂಟ್ ಅತ್ತೆ, ಎಕ್ಸ್ಟ್ರಾ ಪೇ ಅಂತಾರೆ.
The ಏತ್ ಬಂಗಾರ ನಾಲ್ ಸ್ಪೂನ್ ಕಿಸೆಟ್ ಬಾರ್.
ಪಾಪಡ್ ಉಂಡೆ.
ತ್ರೀ ಬನ್ ತ್ರೀ ಬನ್
ಮುಚ್
ಮುಜಿ
ಅತ್ತು ರಡ್ಡ್ ಮಸಾಲ ಪಾಪಡ್ ಕೊರ್ಲೆ, ಒಂಜಿ ಚೀಸ್ ಕೊರ್ಲೆ. ಚೀಸ್ ಇಜ್ಜೆ?
ಚೀಸ್ ಮಸಾಲ ಪಾಪಡೆ.
ಹಾಂ, ಚೀಸ್
ಚೀಸ್ ಮಸಾಲ ಪಾಪಡೆ ಒಕ್ಕಾಲಿ ಮಿತ್ತಲ್ಲಿ ಚೀಸ್ ಪಾರ್ದು ಕೊರ್ಪು.
ಹಾಂ.
ಮನ್.
ನೆರ್ಪೇರಿತ್ತೆ ಬಡು ಕನಪೇರಿ ಇಚ್ಚಿಗೆ ಬಡು ಕನಪೇರಿ.
ಅಲ್ಲ ಒಂಜಿ ಖುಷಿ ಆಯ್ತು ದಾದ ಮಂಡಲ್ ಇಪ್ಪುನಿ ಅಲ್ಲ.
ನಾನು ಅಡ್ಡ ಬರ್ತೇನೆ.
ಬ್ಲೂ ಡ್ರಿಂಕ್.
ನೋಡಿ, ಇದು ಡ್ರಿಂಕ್ ನೋಡಿ, ಇದು ಆವತ್ತಿನ ದಿವಸದ ಸ್ಪೆಷಲ್ ಅಂತೆ. ಇದರ ಹೆಸರು ಓವ್ಲಾ ಆಪುಂಡು ಅಂತ ಹೇಳಿ. ಅಂದರೆ ತುಳುವಲ್ಲಿ ಓವ್ಲಾ ಆಪುಂಡು ಅಂದರೆ ಕನ್ನಡದಲ್ಲಿ ಯಾವುದು ಸಹ ಆಗ್ತದೆ ಅಂತ ಹೇಳಿ ಅದರ ಹೆಸರು.
ಡ್ರಿಂಕ್ ಡ್ರಿಂಕ್.
ಸೊ ಒಳ್ಳೆದಿತ್ತು, ಒಂಥರ ಕಿವಿ ಫ್ರೂಟ್ ಫ್ಲೇವರ್ ಇದ್ದಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು.
ಚೋ.
ಸೊ ಫುಡ್ಡೆಲ್ಲ ಮುಗಿಸಿದ್ವಿ ನಾವು, ತುಂಬ ಟೇಸ್ಟಿಯಾಗಿತ್ತು ಫುಡ್ಡೆಲ್ಲ. ಎಲ್ಲ ಹೊಟ್ಟೆ ಎಲ್ಲ ಫುಲ್ಲಾಗಿ ಹೋಯಿತು, ಎಲ್ಲರೂ ಗಮ್ಮತ್ತು ಊಟ ಮಾಡಿದ್ವಿ. ಅದಾದ ನಂತರ ಅಲ್ಲಿಂದ ನಾವು ಪ್ರೊಸೆಷನ್ಗೆ ಅಂತ ಹೊರಟ್ವಿ.
ಏನು ತಿಂದಿ? ಫುಡ್ ಹೇಗಿತ್ತು?
Chicken, soup,
ಹಾಂ. ಹಾಂ.
drinks,
ಹಾಂ, what drinks? Juice.
Juice.
ಹ್ಞೂ. ನಾವು it's fruit salad.
Fruit salad.
ಒಂದು ಮಾತ್ರ ಫುಡ್ ಗಬ ಬರ್ತೀನಿ ಆಯ್ತಾ? ವಿಡಿಯೋ ಫೋಟೋ ಫೋಟೋ.
Fruit salad.
ಹ್ಞೂ
ಯಾನಿಗೆ ಇಷ್ಟ fruit salad.
ಹ್ಞೂ. ಫೈನಲ್ ಫೈನಲ್ ಅದು ಇದು last one. This this is last one.
Ending up our dinner with fruit salad.
Fruit salad and ice cream. Finally Neha ನಮಗೆ party ಕೊಟ್ಟಳು. ಅದು ಬರ್ಡೇ ಪಾರ್ಟಿ ಆ್ಯಕ್ಚುಲಿ. ಅವಳಿಗೆ ಯಾವಾಗ ಅವಳಿಗೆ ಹುಷಾರಿರಲಿಲ್ಲ, ಜ್ವರ ಇತ್ತು. ಸೊ ಅವಳ ಬರ್ಡೇ ಪಾರ್ಟಿ ಲೇಟಾಗಿ ನಾವು ಆ, ಮಾಡ್ತೇವೆ. ಪಾರ್ಟಿ ಅಂದರೆ ಅವಳೇ ಕೊಟ್ಟದ್ದು ನಮಗೆ ಪಾರ್ಟಿ, ನಾವೇನು ಕೊಡಲಿಲ್ಲ. ಗಮ್ಮತ್. Thank you.
Welcome.
Ice cream is done.
Ice cream is done. Finish.
Done with ice cream.
See, it's done. Done.
Finish.
Finish.
ಹೇಗಿತ್ತು
Food.
ಹೇಗಿತ್ತು? ನೇಹಕ್ಕನಿಗೆ ನೀನು thanks ಹೇಳಿದ್ಯಾ?
Thanks.
ಹೇಳು thank you.
Thank you.
Gift ಎಲ್ಲಿಂಟು? ಅವಳಿಗೆ ಗಿಫ್ಟ್ ಕೊಟ್ಟಿದ್ಯಾ ನೀನು? ಅವಳ ಬರ್ಡೇ ಆಯ್ತಲ್ಲ, ಎಲ್ಲಿಂಟು ಗಿಫ್ಟ್? ಅವಳಿಗೆ ಗಿಫ್ಟ್ ಬೇಕಂತೀಗ ಎಂತ ಮಾಡೋದು? ಬೇಗ ಗಿಫ್ಟ್ ಕೊಡು ಕೊಡು ಕೊಟ್ಟ. ಆ, ಒಂದು ಕಿಸ್ ಕೊಡು ಅವಳಿಗೆ. ಕಿಸ್ ಕೊಡು.
ಕೊಡಿ.
Gift, birthday gift is kiss.
ಒಂದು ಆಯ್ತು ಎಲ್ಲ.
ಏತ್ ಹಾಕ್ಲಿಯಾ? ಟೂ ಸೆವೆನ್ ಒಪ್ಪು ತ್ರೀ ತೌಸಂಡ್ ಮುಟ್ಟ ಉಂಟು.
Two eight five
ನಮಗೆ
ಹಾಂ ಹಾಂ ಹಂಡ್ರೆಡ್ ಹೆಚ್ಚ ಪಾಡಿ ಆತ.
If you eat that one, Nana, ah. <laughs> Like this video, comment and do subscribe.
Let's go.
Video ಇಷ್ಟ ಆದರೆ ಲೈಕ್ ಮಾಡಿ, ಕಮ್ ಶೇರ್ ಮಾಡಿ, ಕಾಮೆಂಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಬಾಯ್
ಬಾಯ್.
ಬಾಯ್ ಪೋಪಿನಾ.
Bye. ಓಡೆ ಪೋಪುಂದಮ್ಮ.
ನಮ್ಮ ಗಣಪತಿ ತೂವರ ಪೋಪುಂಡು.
ಓಲುಂಡು ಗಣಪತಿ.
ಹೌದು.
ಕ್ಯಾಟ್ ಅವು ಕ್ಯಾಟ್ ಆಯ್ತು ಮುಲ್ಪೆ
ಹೆಚ್ಚಿಗೆ ಬೋಡ ಹೆಚ್ಚಿಗೆ ಬೋಡೆ ಹೆಚ್ಚಿಗೆ ಬೋಡೆ
ಆಯ್ತು ಅಲ್ನಕೈತ ಒಬ್ಬಾಡು ಒಂಜಿ ಬ್ಲೂ ಕಲರ್ ಏತು.
ಅಡೆಗೆ ಹೋಗು ಕುರ್ಂಡ ಇದಕ್ಕೆ ನೀತು ಜುಮ್
ಸೊ ಗಣೇಶನ ಶೋಭಾಯಾತ್ರೆಯನ್ನು ಕಣ್ತುಂಬಿಕೊಂಡು ಅಲ್ಲಿಂದ ನಾವು ಗಣಪತಿಯನ್ನು ಕೂರಿಸಿರ್ತಾರಲ್ಲ ಮೈದಾನ, ಮಂಗಳೂರಿನವರಾದರೆ ಗೊತ್ತಿರ್ತದೆ ಎಲ್ಲಿ ಕೂರ್ತಿ ಕೂರಿಸಿರ್ತಾರೆ ಅಂತೇಳಿ. ಆ ಮೈದಾನದ ಕಡೆ ಕಡೆಗೆ ಹೋದ್ವಿ ನಾವು. ಅಲ್ಲಿಗೆ ಯಾಕೆ ಹೋದ್ವಿ ಅಂದರೆ ಸ್ವಲ್ಪ ಟಾಯ್ಸ್ ಎಲ್ಲ ತಗೊಳ್ಳುವ ಅಂತ ಹೇಳಿ ಮಕ್ಕಳಿಗೆ. ಏನು ತಗೊಂಡಿರಲಿಲ್ಲ, ಜಸ್ಟ್ ಒಂದು ಬಲೂನ್ ಒಂದು ತಗೊಂಡ್ವಿ ನಾವು ಆನ್ the way ಹೋಗ್ತಾ ನಡ್ಕೊಂಡು ಹೋಗ್ತಾ ಇರುವಾಗ ನೀವು ನೋಡಿದ್ರಿ ಆಗಲೇ. ಇವಾಗ ನಾವು ಆ ಮೈದಾನದ ಹತ್ರ ಬಂದ್ವಿ ನೋಡಿ, ಅಲ್ಲಿ ತುಂಬ ಟಾಯ್ಸ್ ಎಲ್ಲ ಇದೆ, ಹಾಗಾಗಿ ಅಲ್ಲಿಗೆ ಮಕ್ಕಳನ್ನು ಕರ್ಕೊಂಡು ಬಂದ್ವಿ.
ನವೇ
ಅವೇ ಮಾಡಿಜಿ
ನವೇ ಅವವೇ
ಏನ ಹಲೋ ಕರ್ನಾಟಕ ರಾಜ್ಯ ಲಾಟರಿ.
ಅವವೇ ಹಲೋ ಬನ್ನಿ ಹಲೋ ಬನ್ನಿ.
ಅಮ್ಮ ಅಲೆ ಪ್ಲೇ.
ದೆಬ್ಲೆ ನೀ ಬೈ ದೆಬ್ಲೆ ಗಿಚ್ಚಲೆ
ಬಂದ
ಅದು ಕೊಡಿ
ಆಫ್ ಆಯ್ತಾ? ಒಂದು
ಎಷ್ಟು? ಐನೂರ?
ತಲೆಗೊಂಜಿ ಚಪ್ಪಲಿ ಬೇಗ.
ಹಲೋ.
ಇಂದವ ಲಾರಿ ಟೀಚರ್.
ಅವು ಚಾತಕ್ ಮಲ್ಲ
ಇಚ್ಚು ಗೋಬೋ ಹೋಬೋ.
ಹೋಗು ಬೇಗ.
ಇಂದಾವೆ. ಏನದು?
Sweet corn.
Sweet ಕಾರ್ನಾ? ಅಮ್ಮ, ಕಂಪ್ಲೀಟ್ಲಿ ಟಯರ್ಡ್ ಆಯಿತು. ಟ್ವೆಲ್ ಓ ಕ್ಲಾಕ್ ಆಯಿತು. ಮನೆಗೆ ಹೋಗ್ತಾ ಇದ್ದೇವೆ.
Ten twelve o'clock.
ಟೆನ್ ಅಲ್ಲ, ಟ್ವೆಲ್. twelve ಆಯಿತು, Twelve to return ಹೋಗ್ತಾ ಇದ್ದೇವೆ. ಆ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಮಾಡಿ ಅಂತ ಹೇಳ್ತಾ, ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you, good night, bye.
Bye bye.
Bye.